ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಕುಲಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ಪರಶಿವ ಪರಮಶಿವಮೂರ್ತಿಗಳಿಗೆ ಮತ್ತು ನಮ್ಮ ಮುರುಗೇಶ್ ಅವ್ರಿಗೆ, ಈ ಸಾರಿ ವಿರೂಪಾಕ್ಷ ಪೂಜಾರಿ ಅವ್ರಿಗೆ ಮತ್ತು ತೇಜೇಶ್ವರ್ ಮತ್ತು ನಮ್ಮ ನಾಯಕ್ ಅವ್ರಿಗೆ ನಮ್ಮ ಹೇಳಿ ನಮನಗಳನ್ನು ಸಲ್ಲಿಸ್ತಾ ಈಗ ನಾನು ಪೇಪರ್ನ ಓದ್ತಾ ಇದ್ದೀನಿ. ಇನ್ನೊಂದು ಇನ್ನೊಂದು ಸತಿ ಹೊಸೂರಮ್ಮ ದೇವಿ ಮತ್ತು ಶ್ರೀ ವ್ಯಾಸರಾಜರ ಪೌರಾಣಿಕ, ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ನೆಲೆಗಳಿಂದ. ಮೊದಲನೇದು P P T one Hosur ಎಲ್ಲಿದೆ ಅಂತ ಹೇಳುತ್ತೆ, ಅದ್ರಲ್ಲಿ ಮ್ಯಾಪ್ ತೋರಿಸಿದೀವಿ. ಅದು ಹೊಸೂರು ಹೊಸಪೇಟೆ ಬಸ್ ನಿಲ್ದಾಣದಿಂದ ಐದು ಕಿಲೋಮೀಟರ್ ದೂರ ಇದೆ. ಆಮೇಲೆ ಅಲ್ಲಿ ಹೊಸೂರು ಅಂತ ಹೆಸರು ಬರೋದಕ್ಕೆ ಏನ್ ಕಾರಣಪ್ಪ ಅಂದ್ರೆ, ಪೌರಾಣಿಕವಾಗಿ ಇಲ್ಲಿ ಜಮದಗ್ನಿ ಋಷಿಗಳು ತಪಸ್ ಮಾಡಿದ ಸ್ಥಳ ಆಗಿದ್ದು, ಆಮೇಲೆ ಅಲ್ಲಿ ಅವರು ತಾಯಿ ಅಲ್ಲ ಪರಶುರಾಮರಿಗೆ, ಆದ್ರೆ ಅವ್ರ ಮಗನಾಗಿರ್ತಕ್ಕಂಥ ಪರಶುರಾಮರಿಗೆ ತಾಯಿಯನ್ನ ಶಿರಚ್ಛೆಯನ್ನ ಮಾಡುವಂತ ಆಜ್ಞೆ ಮಾಡಿದ್ದಕ್ಕೋಸ್ಕರ ಆ ಮುಂಡ ಭಾಗ ಏನಿದೆ ಅದು ಆ, ಹೊಸೂರಲ್ಲಿ, ರುಂಡ ಭಾಗ ಹುಲಿಗಿನಲ್ಲಿ ಬಿದ್ದ ಇರ್ತಕ್ಕಂಥ ಬಿದ್ದಿರ್ತಕ್ಕಂಥದ್ದು. ಆಮೇಲೆ ಆಕೆ ಬೇರೆ ಬೇರೆ ಆ ಇದು ರೂಪಗಳು ಕೂಡ, ಅಂದ್ರೆ ಈ ತಲೆಗಳೆಲ್ಲ ಬೇರೆ ಬೇರೆ ಕಡೆ ಪಟ್ಟಣದೆಲ್ಲಮ್ಮ ಆಗ್ಬೋದು ಅಥವಾ ಬೇರೆ ಬೇರೆ ಹೆಸರುಗಳಾಗಿ ಲಿಂಗ ರೂಪವಾಗಿ ಅಥವಾ ಒಂದು ಸುಮ್ಮನೆ ಒಂದು ಕಲ್ಲಿನ ರೌಂಡ್ ರೂಪಗಳಲ್ಲಿ ಬಂದಿದೆ ಅಂತ ಹೇಳ್ತಾರೆ. ಇದು ಆ ಅದಕ್ಕೆ ಇದಕ್ಕೆ ಹೊಸೂರಮ್ಮ ಅಂತ ಹೆಸರು. ಈ ಹೊಸೂರಮ್ಮ ಅನ್ನೋದನ್ನೇ ನನಗೆ ಸ್ವಲ್ಪ ಡೌಟ್ ಆಗ್ತಿದೆ ಸರ್, ಅದ್ರ ಬಗ್ಗೆನೇ ನಾವು ಏನಾದ್ರು ಇದೆಯಾ ಅಂತ ನೋಡ್ಬೇಕಾಗತ್ತೆ. ಆಮೇಲೆ ಸಾಂಸ್ಕೃತಿಕ ಮತ್ತು ಧರ್ಮ ಧರ್ಮ ಸಮನ್ವಯದ ಪ್ರತೀಕವಾಗಿದೆ. ಜಾತ್ರೆಯಲ್ಲಿ ಎಲ್ಲ ಧರ್ಮದವರು ಭಾಗವಹಿಸ್ತಾರೆ. ಜನಪದ ನಂಬಿಕೆಗಳಿಗೆ ಪ್ರಮುಖ ಉದಾಹರಣೆಯಾಗಿದೆ. ಅಲ್ಲಿ ಹುಲಿಗೆಮ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆಯೋ ಅಷ್ಟು ಇಂಪಾರ್ಟೆನ್ಸ್ ಅಷ್ಟೇ ಜನಪದ ನಮ್ಮಲ್ಲಿ ಇಲ್ಲಿನೂ ನಿನ್ನೆನೂ ಕೂಡ ನಾನು ನೋಡಿದೆ. ಮುಂದಿಂದು ಐತಿಹಾಸಿಕ ನೆಲೆ, ಅಲ್ಲಿ ಶಾಸನಗಳಿದೆ. ವಿಜಯನಗರ ಕಾಲದ ಶಾಸನ ಅಂತ ಶಾಸನಗಳಿದೆ. ಅಲ್ಲಿ ನಿರ್ಮಾಣ ಗ್ರಾನೈಟ್ ಕಲ್ಲಿಂದಾಗಿದ್ದು ವಿಜಯನಗರ ಶೈಲಿಯ ಹದಿನಾರನೇ ಶತಮಾನ ಸೂಚಿಸ್ತದೆ ಈ ಇಲ್ಲಿ ತೋರಿಸ್ತಕ್ಕಂಥ ಶಾಸನ. ಆಮೇಲೆ ವಿಜಯನಗರದ ಶಿಲ್ಪಗಳು ಕೂಡ ಸಾಕಷ್ಟು ಅಲ್ಲಿದ್ದಾವೆ. ಆದ್ರೆ ನನ್ನ ಅನಿಸಿಕೆ ಏನಂದ್ರೆ ಮುಂದೆ ನೆಕ್ಸ್ಟ್ ಹಾ ಅಲ್ಲಿ ಎರಡು ಆ, ಇವು ಇದೆ, ಐಕನ್ಸ್ ಇದಾವೆ. ಅಲ್ಲಿ ಒಂದು ಕಾಳಾಮುಖರ ತರ ಕಾಣಿಸುತ್ತೆ ನಂಗೆ, ಇನ್ನೊಂದು ದೇವಿದ ತರ ಕಾಣುತ್ತೆ. ಇದು ಇತ್ತೀಚೆಗೆ ಮಾಡಿದ್ದು ಅಥವಾ ಎಷ್ಟು ಹಿಂದಿಂದ ಗೊತ್ತಿಲ್ಲ. ಅದು ಬೇರೆ ಬೇರೆ ಶಾಸನಗಳು ನಮಗೆ ಸಿಕ್ಕಿದಾಗ ಆ ಅದ್ರದ್ದು ಹತ್ತನೇ ಶತಮಾನ ಆ ಭಾಗದಲ್ಲೆಲ್ಲ ಅಂದ್ರೆ ಹುಲ್ಗಿನೂ ಸೇರ್ಕೊಂಡ ಹಾಗೆ ಹತ್ತನೇ ಶತಮಾನ ತನಕ ಹೋಗ್ಬೋದೇನೋ ಅಂತ ನನಗೊಂದು ಡೌಟ್ ಇದೆ. ಅದು ಮುಂದೆ ಇನ್ನೂ ಹೆಚ್ಚಿನ ಸಂಶೋಧನೆಗೆ ಒಳಪಡಿಸಿದಾಗ ಅದು ಹಂಗಾಗ್ಬೋದು, ಆ ನಮ್ಗೆ ಅದು ಸ್ಪಷ್ಟವಾದ ಮಾಹಿತಿ ಸಿಗ್ಬೋದು. ಆಮೇಲೆ ಹರಪನಹಳ್ಳಿ ಸೋಮಶೇಖರ್ ನಾಯಕ ಎಪ್ಪತ್ತೇಳು ಎಕರೆ ದಾನ ಉತ್ಸವ ಮತ್ತೆ ದೇವಸ್ಥಾನಕ್ಕೆ ದಾನ ಕೊಟ್ಟಿದ್ದಾನೆ. ಅದರ ಲಾಭಾರ್ಥಿಗಳು ಚಿತ್ವಾಡ್ಗಿ ಬ್ರಾಹ್ಮಣರಿಗೆ ನೈವೇದ್ಯ ಕೊಟ್ಟಿರ್ತಾರೆ. ಆ ಉತ್ಸವಗಳಿಗೆ ಹೊಣೆಗಾರಿಕೆಯನ್ನು ವಹಿಸಲಾಗಿತ್ತು. ಇದು ಶಾಸನೋಕ್ತ ಅಲ್ಲಿರ್ತಕ್ಕಂಥ ಶಾಸನದಲ್ಲಿದೆ. ಪ್ರಸ್ತುತ ಈಗ ಮೂರು ಪಾಯಿಂಟ್ ಎಕರೆ ಮೂರು ಪಾಯಿಂಟ್ ಐದು ಎಕರೆ ಜಮೀನು ಮಾತ್ರ ಉಳಿದಿದೆ. ಈ ವಿವರಗಳು ದೇವಸ್ಥಾನದ ಶಾಸನದಲ್ಲಿ ನಮೂದಿತವಾಗಿವೆ, ಈಗ ತೋರಿಸಿರೋ ಶಾಸನಗಳಲ್ಲಿ. ಇನ್ನು ವ್ಯಾಸರಾಯರಿಗೆ ಬಂದ್ರೆ ನೇರವಾಗಿ ಶ್ರೀಕೃಷ್ಣ ದೇವರಾಯನ ಗುರುಗಳಾಗಿರ್ತಕ್ಕಂಥ ವ್ಯಾಸರಾಯರ ಅನುಭವ ಏನಿದೆ ಏನಿದೆ ಅನ್ನೋದನ್ನ ಹೇಳೋಣ. ಮುಂದಿನ ಸ್ಲೈಡು. ದೇವಿಯು ಆ ಒಂದ್ಸತಿ ಅವ್ರಿಗೆ ವ್ಯಾಸರಾಯರಿಗೆ ಹೊಸೂರ್ಗೆ ಹೋಗ್ಬೇಕು ಅಂತ ಅನ್ಸುತ್ತೆ. ಹೊಸೂರ್ಗೆ ಹೋದ್ರೆ ಅಲ್ಲಿ ನದಿ ಸ್ನಾನ ಎಲ್ಲ ಮಾಡಿ ಇದ್ ಮಾಡಿದಾಗ ಅವ್ರಿಗೊಂದು ಏನೋ ಒಂದು ಜಿಜ್ಞಾಸೆಯ ಕಲ್ಪನೆ ಬರ್ತದೆ. ಆ ಹೊಸೂರಮ್ಮ ಆ ಆಕೆ ಮದ್ದು ಮಾಂಸ ಎಲ್ಲ ತಿಂತಾಳೆ, ಅಲ್ಲಿ ಯಾಕೆ ನಾನು ಹೋಗ್ಬೇಕು ಅಂತಕ್ಕಂಥ ಒಂದು ನೆಗೆಟಿವ್ ಥಾಟ್ ಬರ್ತದೆ. ಋಣ ಋಣಾತ್ಮಕ ಭಾವನೆ ಅಂತ ಕರೆದಿದ್ದೀನಿ ನಾನು. ಆ ಆ ಭಾವನೆ ಬಂದಾಗ ಆಮೇಲೆ ಅವರು ಅಲ್ಲಿ ಶಿಷ್ಯರಿಗೆ ಹೇಳ್ತಾರೆ, ನೀವು ಬರೇ ನದಿ ದಂಡೆ ಮೇಲೇನೆ ಆ ಪೂಜೆಗೆ ಅರೆ ಎಲ್ಲ ಸಲಕರಣೆಗಳೆಲ್ಲ ಜೋಡಿಸಿ ಅಂತ ಹೇಳ್ತಾರೆ. ಆಮೇಲೆ ಸ್ನಾನ ಮಾಡ್ಕೊಂಡು ಅಲ್ಲಿಗೆ ಬರ್ತಾರೆ. ಆಮೇಲೆ ಅವರು ನಿತ್ಯ ಪೂಜೆ ಮಾಡಿರ್ತಕ್ಕಂಥ ಸಂಪುಟ ಅಂತ ಏನ್ ಕರಿತೀವಿ, ಅವ್ರದ್ದು ಪೆಟ್ಟಿಗೆ ಇರುತ್ತೆ. ಅದು ಪೆಟ್ಟಿಗೆ ತೆಗೆದು ನೋಡಿದ್ರೆ ಎರಡು ಸಾಲಿಗ್ರಾಮನೇ ಇರಲ್ಲ. ಅಂದ್ರೆ ಇದು ನಾನು ಮುಂಚೆ ಹೇಳಿದ ಪೌರಾಣಿಕ ಇದೆಯಲ್ಲ, ಇದು ಐತಿಹಾಸಿಕಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು, ಈಗ ಎರಡಕ್ಕೂ ಸೇರಿರ್ತಕ್ಕಂಥದ್ದು ಆಮೇಲೆ ಅನ್ನೋದನ್ನ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆವಾಗ ಆ ತೆಗೆದು ನೋಡಿದ್ರೆ ಎರಡು ಇರಲ್ಲ. ಅವರಿಗೆ ತುಂಬಾ ತುಂಬಾ ಬೇಜಾರಾಗ್ಬಿಡುತ್ತೆ ಮನಸ್ಸಿಗೆ, ಎಲ್ಲಿ ಹೋಗ್ತಿದ್ವು, ಹೆಂಗಾತಲ್ಲ, ಅಂದ್ರೆ ಇಷ್ಟು ವರ್ಷಗಳಿಂದ ನಾನು ಪೂಜೆ ಮಾಡ್ಕೊಂಡ್ ಬಂದಿರೋದು ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ರ ಅನ್ಸಿ ತುಂಬಾ ಡೀಪ್ ಮೆಡಿಟೇಷನ್ ಮಾಡ್ತಾರೆ. ಅದು ನನ್ನ ಅನಿಸಿಕೆ. ಯಾಕೆಂದ್ರೆ ಅವ ಅಂಥವ್ರಿಗೆ ಕೂಡ ಈ ವಿಕಲ್ಪಗಳು ಬರುತ್ತೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಆಗಿದ್ರು ಕೂಡ ಡೀಪ್ ಮೆಡಿಟೇಷನ್ ಮಾಡಿದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ. ದೇವಿ ಹೇಳ್ತಾಳೆ ಏನಂದ್ರೆ, ಅವ್ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದೆ. ಎಲ್ಲಿದೆ ಅಂತಂದ್ರೆ ನೀನ್ ಅಲ್ಲಿಗೆ ಬಾ, ಅಲ್ಲಿ ನೀನು ಎಲ್ಲಿ ಅನ್ಕೊಂಡಿದ್ದೆ ಅಲ್ಲಿಗೆ ಬಾ, ಅಲ್ಲಿಗೆ ನಾನು ಅಲ್ಲಿ ಸಿಗ್ತದೆ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ನೋಡಿದ್ರೆ ಕಣ್ಣುಗಳಾಗಿ ಆ ಸಾಲಿಗ್ರಾಮ ಇರ್ತದೆ. ಆ ಕಣ್ಣುಗಳು, ಆ ಸಾಲಿಗ್ರಾಮಗಳು ಇದುವರೆಗೆ ಎಲ್ಲರೂ ನಮ್ಮ ತಾರಿ ಹನುಮಂತಪ್ಪ ಅವರು ಬೇಕಾದ ಜನ ಬರ್ದಿದ್ದಾರೆ. ಆಮೇಲೆ ಮಂಟಪ ಮಾಲೆಯಲ್ಲೂ ಕೂಡ ಹಂಪಿ ಯೂನಿವರ್ಸಿಟಿಯಿಂದ ಬಂದಿದೆ ಅದು, ಇನ್ನೂರ ಹದಿನೇಳನೇ ಇದ್ರೊಳಗೆ ಮಂಟಪ ಮಾಲೆಯಲ್ಲಿ ಬಂದಿದೆ. ಆದ್ರೆ ಇವು ಯಾವ ಸಾಲಿಗ್ರಾಮ ಅಂತ ಅನ್ನೋದು ಅಲ್ಲಿ ಎಲ್ಲೂ ಬರಲ್ಲ. ಈಗ ಇದನ್ನ ಹೊಸ ಅಂದ್ರೆ ಆ ಮೊದಲನೇ ಬಾರಿಗೆ ಇದನ್ನ ಹೇಳ್ತಾ ಇದ್ದೀವಿ. ಅದು ಆ ಲಕ್ಷ್ಮೀ ನರಸಿಂಹ ಸಾಲಿಗ್ರಾಮ ಒಂದ್ ಕಣ್ಣು, ಇನ್ನೊಂದು ಕಣ್ಣು ಆ ಇದು ವಾಸುದೇವ ಸಾಲಿಗ್ರಾಮ ಅಂತ. ಅವೆರಡು ಇವತ್ತಿಗೂ ಕೂಡ ಪೂಜಿಸಲ್ಪಡ್ತಾ ಇದೆ. ಆದ್ರಿಂದ ಇದು ಬರೀ ಐತಿಹ್ಯ ಆಗೋದಿಲ್ಲ, ಇತಿಹಾಸ ಅಂದ್ರೆ ಪೌರಾಣಿಕ ಹಿನ್ನೆಲೆಯಿಂದ ಬಂದು ಇದು ಇತಿಹಾಸವಾಗಿ ಆಗಿರ್ತಕ್ಕಂಥದ್ದು ಅಂತ ಆ, ನನ್ನ ಒಂದು ಆ ಬಲವಾದ ಒಂದು ಪ್ರಸ್ತಾಪ ಇದು. ಆಮೇಲೆ ಅವರಿಗೆ ಪಶ್ಚಾತ್ತಾಪ ಆಗ ಆಗಿರೋದು ಅಂತಂದ್ರೆ ಆ, ದೇವರ ದರ್ಶನಕ್ಕೆ ಹೋದ್ಮೇಲೆ ಆಕೆಗೆ ಅವ್ರಿಗೆ ಬಹಳ ಸಮಾಧಾನ ಆಗುತ್ತೆ. ಆ ಆವಾಗ ಒಳ್ಳೆ ಪೂಜೆ ಮಾಡಿಸಿ ಆ ದಾನಗಳನ್ನೆಲ್ಲ ಕೊಡ್ಸ ಕೊಡೋದಕ್ಕೆ ಇದನ್ನೆಲ್ಲಾನು ಅವರೇ ಏರ್ಪಾಟ್ ಮಾಡ್ತಾರೆ. ಅದೇ ಶಾಸನದಲ್ಲಿ ಎಷ್ಟು ಮಟ್ಟಿಗೆ ಇದೆ ಅನ್ನೋದನ್ನ ಇನ್ನೂ ನಾವು ನೋಡ್ಬೇಕಾಗಿರ್ತಕ್ಕಂಥದ್ದು. ಯಾಕಂದ್ರೆ ಕೊಂಡಾರೆಡ್ಡಿ ಅವ್ರ ಜೊತೆಗೆ ಹೇಳಿದಾಗ ಕೂಡ ಇನ್ನೂ ಶಾಸನಗಳಲ್ಲಿ ಹುಡು ಹುಡುಕ್ಬೇಕಾಗಿದೆ ಅಂತ ಅಂತಕ್ಕಂಥದ್ದು ಕೂಡ ಒಂದು ಮಾತನ್ನ ಅವರು ಹೇಳಿದ್ರು. ಆಮೇಲೆ ನಾವು ಪರಿಣಾಮ ಏನಪ್ಪಾ ಅಂತಂದ್ರೆ, ದೈವ ಸಾನ್ನಿಧ್ಯದಲ್ಲಿ ಅಶೌಚ, ಮಾಂಸಾಹಾರ, ಮದ್ಯಪಾನ ಯೋಗ್ಯವಲ್ಲ ಅಂತ ಹೇಳೋದು ಋಣಾತ್ಮಕ ಚಿಂತನೆ ಆಗುತ್ತೆ ವಿನಃ ಧಾರ್ಮಿಕ ಆಚರಣೆಗಳಿಗೆ ವಿರುದ್ಧವಾಗಿ ಅಂತ ಅವ್ರಿಗನ್ಸಿದ್ರು ಕೂಡ ಧರ್ಮ ಸಮನ್ವಯದ ನೆಮ್ಮದಿಯ ತಾಣವಾಗಿ ಅವರ ಅವರೊಳಗೆ ಆಗಿರ್ತಕ್ಕಂಥ ತನ್ನ ತನ್ನೊಳಗಿನ ಅರಿವು ತಾನಾಗ ಆದಾಗ ಇವೆಲ್ಲ ಕಲ್ಪನೆಗಳೆಲ್ಲ ಕರಗಿ ಹೋಗುತ್ತೆ ಅನ್ನೋದಕ್ಕೆ ಈ ಹೊಸೂರು ಈ ಹೊಸೂರಮ್ಮ ಸಾಕ್ಷಿಯಾಗಿದೆ. ಭಕ್ತಿ ಮಾರ್ಗವು ದೇವಿಯ ಎದುರು ಯಾವುದನ್ನು ಕಡಿ ಕಡೆಗಣಿಸಲ್ಲ. ಹೀಗೆ ಮಾನವನ ಆತ್ಮ ಪರಿಶೀಲನೆಗೆ ಹೊಸೂರು ಹೆಗ್ಗುರುತಾಗಿದೆ. ಪ್ರಾರ್ಥನೆ ಭಕ್ತಿಯಿಂದ ಮನಃಶುದ್ಧಿ ಸಾಧ್ಯವಾಗುತ್ತದೆ. ತನ್ನ ತಾನರಿವ ಸಿದ್ಧಿಯು ತಾಣವಾಗಿ ಹೊಸೂರು ರಾರಾಜಿಸುತ್ತಿದೆ. ಮುಂದೆ ಆ ಸಾಲಿಗ್ರಾಮ ತೋರಿಸಿದ್ದೀನಿ, ನೋಡ್ಬೋದು. ಆಮೇಲೆ ಅದ್ರ ಇನ್ನೂ ಕ್ಲೋಸ್ ಅಪ್ ತೆಗ್ಸಿದ್ರೆ ಅದು ಅಂದ್ರೆ ನರಸಿಂಹ ಸಾಲಿಗ್ರಾಮ ಅಂದ್ರೇನು, ವಾಸುದೇವ ಸಾಲಿಗ್ರಾಮ ಅಂದ್ರೇನು ಅಂತ ಕೂಡ ನಮ್ಗೆ ಗೊತ್ತಾಗತ್ತೆ. ಸೊ ಅದು ಮುಂದೆ ಇಲ್ಲಿ ವಿಶೇಷ ಏನಂದ್ರೆ, ಈ ದೇವಿ ಕಣ್ಗಳು ಇಷ್ಟೊತ್ತು ಹೇಳಿದ್ನಲ್ಲ, ಆ ದೇವಿ ಕಣ್ಗಳು ಬರೀ ಅಷ್ಟಕ್ಕೆ ಬರೀ ಸಾಲಿಗ್ರಾಮ ಇದು ಅಷ್ಟಕ್ಕೆ ಇಲ್ಲ, ಅವನ್ನ ಆ ದೇವಿಗೆ ಹೊಂದಿಸಿರ್ತಕ್ಕಂಥದ್ದು ಮೊದಲನೇ ಚಿತ್ರದಲ್ಲಿ ನಾವು ನೋಡಿದ್ದೀವಿ. ಇವತ್ತು ಅವನ್ ನೀವು ನೋಡ್ಬೋದು. ಅವನ ಹೊರಗಡೆ ತೆಗೆದು ಪೂಜೆ ಮಾಡಿ ಮತ್ತೆ ಅಲ್ಲಿ ಇಡ್ಬೋದು. ಬಹಳ ಅದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಅಂದ್ರೆ ಅಷ್ಟು ಟೆಕ್ನಾಲಜಿಕಲ್ ಆಗಿ ಕೂಡ ಅದನ್ನ ಮೂರ್ತಿ ಹೇಗೆ ಮಾಡಿದ್ದಾರೆ, ಅದನ್ನ ಮತ್ತೆ ತೆಗೆದಿರ್ತಕ್ಕಂಥದ್ದು, ಅದೆಲ್ಲ ಅದರದೇ ಒಂದು ತಾಂತ್ರಿಕ ಭಾಗಗಳನ್ನ ಕೂಡ ನಾವು ಅಂದ್ರೆ ಟೆಕ್ನಿಕಲಿ ಹೌದು ಹೌದು ಹೌದು. ಆದ್ರೆ ಅಲ್ಲಿ ಕಣ್ಗಳನ್ನ ಅಲ್ಲ ಸರ್, ಅದು ಅಷ್ಟು ಮುಂಚಿನಿಂದ ಯಾವಾಗಿಂದನೂ ಇರ್ಬೇಕದು. ಅಂದ್ರೆ ವಿಜಯನಗರ ಪೂರ್ವದಿಂದನೂ ಆ ಹೊಸೂರಮ್ಮ ಇದ್ದಾಳೆ, ಅದಕ್ಕೆ ಹುಲಿಗೆಮ್ಮನ ಸಾಕ್ಷಿ. ಆಗ ಬರೀ ಅದಕ್ಕೆ ಡೆಕೋರೇಟಿವ್ ಆಗಿ ಇವನ್ನ ಸೇರಿಸಿದಾರೇನೋ ಅಂತ ಒಂದು ಭಾವನೆ ತಾಂತ್ರಿಕವಾಗಿ. ಅಷ್ಟಾದ್ರೂ ಕೂಡ ಈ ಶಾಸನಗಳ ಪ್ರಕಾರನೇ ಆ ಹೊಸೂರಮ್ಮ ಇದ್ಲು ಅಂತ ಹೇಳ್ತಾರಲ್ವಾ, ಆದ್ರಿಂದ ಆ ಟೆಕ್ನಿಕಲಾಲಿಟಿ ಕೂಡ ಹೊಸ ಕಣ್ಣನ್ನ ಇದು ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಅದಕ್ಕೆ ಹೊಂದಿಸ್ಬೇಕಾದ್ರೆ ಕೂಡ ಟೆಕ್ನಿಕಲ್ ಟೆಕ್ನಾಲಜಿಕಲಿ ಯಾರು ಸೂಪರ್ ಅಂತ ನಮ್ಗೆ ಅಲ್ಲಿ ಗೊತ್ತಾಗುತ್ತೆ. ಅಂದ್ರೆ ಇದು ಸಮಕಾಲೀನ ಚಾರಿತ್ರ್ಯಕ್ಕೆ ಒಂದು ಆ, ಇದಾಗತ್ತೆ ಅಂತ ಹೇಳಿ. ದೇವಿಯ ಕಣ್ಣುಗಳು ಲಕ್ಷ್ಮೀ ನರಸಿಂಹ ಮತ್ತು ಅದಲ್ಲಿ ಹೇಳಾಯ್ತು. ಅವರು ಈ ಸಂ ಆಮೇಲೆ ಇಲ್ಲೇನ್ ನಾವು ಚಿತ್ರದ ತೋರ್ಸ್ ತೋರಿಸ್ತಾ ಇದ್ದೀವಿ, ಅವರು ನಲವತ್ತನೇ ತಲೆಮಾರಿನವರು ಕಲ್ಲಂಭಟ್ರು ಅಂತೇಳಿ ಅವ್ರದ್ದು ವಕೀಲರಾಗಿದ್ದಾರೆ ಅವರು. ಆಮೇಲೆ ಅವರು ಎಲ್ಲರಿಗೂ ಕಲಾವಿದರನ್ನೆಲ್ಲ ಕರೆಸಿ ಸನ್ಮಾನ ಕೂಡ ಪ್ರತಿ ತಿಂಗಳು ಒಂದ್ಸತಿ ಸನ್ಮಾನ ಮಾಡ್ತಾರೆ. ನಾನು ಕೂಡ ಈಗ ಎರಡು ತಿಂಗಳ ಹಿಂದೆ ಮಾಡಿದ್ರು ಅವರು. ಹಾಗಿದೆ ಅಂದ್ರೆ ನಾವು ಮಾಡಿದಾರೆ ಅಂತ ಇದನ್ನ ಹೇಳ್ತಾ ಇಲ್ಲ, ಇದೊಂದು ವಿಶೇಷ ಅಂತ ಹೇಳ್ಬಿಟ್ಟು ನನ್ಗೆ ಅನಿಸ್ತು. ಆದ್ರಿಂದ ನಿನ್ನೆ ನಾನು ಹೋಗಿ ಅದಕ್ಕೋಸ್ಕರ ನೋಡ್ಕೊಂಡು ಬಂದು ಇದನ್ನ ಓದ್ತಾ ಇದ್ದೆ. ಅಂದ್ರೆ ಹೊಸಪೇಟೆಯ ಖ್ಯಾತ ಜಾತ್ರೆಯಲ್ಲಿ ಎಲ್ಲ ಧರ್ಮಗಳ ಭಕ್ತರು ಉತ್ಸಾಹದಿಂದ ಪಾಲ್ಗೊಳ್ಳುತ್ತಾರೆ.
ಇದು ಅವ್ರ ಮುಂದಿಂದ ಅದೇ ಈಗ ಹೇಳಿದ್ನಲ್ಲ, ಸಾಲಿಗ್ರಾಮ ಇರ್ತಕ್ಕಂಥದ್ದು. ಮತ್ತೆ ಇದು ಅವ್ರ ಮನ್ತಂದರು ನಲವತ್ತನೇ ತಲೆಮಾರಿನವರು. ಸಾರಾಂಶ: ಹೊಸೂರಮ್ಮ ದೇವಿ ವಿಜಯನಗರ ಪರಂಪರೆಯ ಜೀವಂತ ಮಾದರಿಯ ಸಾಕ್ಷಿಯಾಗಿದ್ದಾಳೆ. ಪೌರಾಣಿಕ, ಐತಿಹಾಸಿಕ, ಸಾಂಸ್ಕೃತಿಕ ಕೊಂಡಿಯು ಕೊಂಡಿಯ ಮುಂದುವರಿಕೆಯನ್ನು ಈ ಹೊಸೂರಮ್ಮನ ಒಂದು ಎಪಿಸೋಡ್ನಿಂದ ನಾವು ನೋಡ್ಬೋದು. ಪ್ರಸಂಗದಿಂದ ವ್ಯಾಸರಾಯರ ಅನುಭವ ಧಾರ್ಮಿಕ ಪುನರ್ವ್ಯಾಖ್ಯಾನದ ಪ್ರತೀಕವಾಗಿ ನಿಲ್ಲುತ್ತದೆ. ಯಾಕೆಂದ್ರೆ ಆತ್ಮ ಸಾಕ್ಷಾತ್ಕಾರಕ್ಕೆ ನಮ್ಮದೇ ಆದ ಅರಿವೇ ಗುರು ಅನ್ನೋದನ್ನ ಇಲ್ಲಿ ಹೇಳುತ್ತೆ. ಧರ್ಮದ ಹಾದಿಯಲ್ಲಿ ಆತ್ಮ ಪರಿಶೀಲನೆ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಸಮಕಾಲೀನ ಪ್ರಜ್ಞಾವಂತಿಕೆಯನ್ನು ಪ್ರತಿಬಿಂಬಿಸುವ ಉದಾಹರಣೆಯಾಗಿದೆ. ಸಾಂಸ್ಕೃತಿಕ ಪರಂಪರೆ ಜನಪದ ನಂಬಿಕೆಗಳಿಗೆ ಉತ್ತಮ ಉದಾಹರಣೆಯಾಗಿದೆ. ಧಾರ್ಮಿಕ ಸಮಿ ಸಹಿಷ್ಣುವಿಕೆ ಉತ್ತಮ ಮಾದರಿಯನ್ನು ಪ್ರದರ್ಶಿಸ್ತದೆ. ಯಾಕೆಂದ್ರೆ after the downfall of Vijayanagara, Vijayanagara ಪತನ ನಂತರ ಏನು ಇಲ್ಲೇ ಅಂದ್ರೆ ವಿಜಯನಗರದ ಹೆಚ್ಚಿನ ಇತಿಹಾಸ ಕತ್ಲಲ್ಲಿದೆ ಅಂತಕ್ಕಂಥದ್ದು ಇಷ್ಟುವರೆಗೆ ಬೆಳಗಿನಿಂದ ನಾವು ನೋಡ್ತೀವಿ, ಎಷ್ಟು ಕಾಲದಿಂದ ನೋಡಿ. ಆದ್ರೆ ಇವು ಜೀವಂತವಾಗಿ ಇವತ್ತು ಕೂಡ ಜಾತ್ರೆಯಾಗಿ ಸಾವಿರಾರು ಜನ ನಡ್ಕೊಂಡು ಬರ್ತಿದ್ರೆ ಈ ಮನೆತನಗಳು ಇವತ್ತು ಇರ್ತಕ್ಕಂಥದ್ದು. ನಾವು ಅದರ ಒಂದು ಬೈಪಾರ್ಟ್ಸೇ. ಆಮೇಲೆ ಇದು ಇದು ಒಂದೇ ಅಲ್ಲ, ನಾನು ಯಂತ್ರ ದರ್ಪಣದ ಹೇಳಿದವಾಗ್ಲೂ ಸ್ವತಃ ವ್ಯಾಸರಾಯರೇ ಡಿಸೈನ್ ಮಾಡಿರೋದು ಅದು. ಅದನ್ನು ಯಾರು ಅಲ್ಗಳಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಅದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು ಅಲ್ಲ ಹಿಂದೆ ಹೇಳಿದ್ದೆ ನಾನು. ಹೀಗೆಲ್ಲ ನಮಗೆ ಜೀವಂತವಾಗಿ, ಯಾಕಂದ್ರೆ ದಾಸರುಗಳು ಎಲ್ಲರೂ ಎಷ್ಟೊಂದು ಜನ ಅಲ್ಲಿ ಇದು ಮಾಡಿದ್ದಾರೆ. ನೀವು ದಾಸ ಸಾಹಿತ್ಯ ಮಾಡುವಾಗ ಆ ಎಲ್ಲ ಕಡೆ ಎಲ್ಲ ಒಂದೆರಡು ಕಡೆ ರೆಫರೆನ್ಸ್ ಮಾಡೇ ಮಾಡಿರ್ತೀರಿ ಖಂಡಿತ. ಯಾಕಂದ್ರೆ ಅದು ವಿಶೇಷವಾಗಿರ್ತಕ್ಕಂಥ ಇದು. ಇಷ್ಟು ಹೇಳಿ ಈ ಅವಕಾಶವನ್ನು ಕೊಟ್ಟಿದ್ದಕ್ಕೆ ತಮ್ಮ ಎಲ್ಲರಿಗೂ ನಮಸ್ಕಾರನ ಹೇಳುತ್ತಾ ನನ್ನ ಈ ಒಂದು ಸಣ್ಣ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದಕ್ಕೆ, ಇಷ್ಟೊತ್ತು ಕೂತು ನೀವು ಇನ್ನು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು.